ಓಂ ಅರಹಂ ನಮಃ. ಶ್ರೀ ಋಷಭನಾಥಾಯ ನಮಃ. ಶ್ರೀ ಮಾನತುಂಗ ಆಚಾರ್ಯದೇವ ವಿರಚಿತ ಭಕ್ತಾಮರ ಸ್ತೋತ್ರ ನಲವತ್ತ ಐದು. ಉದ್ಭೂತ ಭೀಷಣ ಜಲೋದರ ಭಾರಭುಗ್ನಃ ಶೋಚ್ಯಾಂ ದಶಾಮುಪಗತಾಶ್ಚ್ಯುತ ಜೀವಿತಾಶಃ ತ್ವತ್ಪಾದಪಂಕಜರಜೋ ಭೃತದಿಗ್ಧದೇಹಃ ಮರ್ತ್ಯಾ ಭವಂತಿ ಮಕರಧ್ವಜತುಲ್ಯರೂಪಃ. ಈ ಶ್ಲೋಕದ ಶಬ್ದಗಳ ಅರ್ಥ ಹೀಗಿವೆ. ಉದ್ಭೂತ ಭೀಷಣ ಜಲೋದರ ಅರ್ಥಾತ್ ಭಯಂಕರವಾಗಿ ಹುಟ್ಟಿದ ಜಲೋದರ ಎಂಬ ರೋಗದ, ಭಾರಭೂಗ್ನಃ ಅರ್ಥಾತ್ ಭಾರದಿಂದ ಹಿಂಸೆ ಪಡೆಯುವ, ಶೋಚ್ಯಾಂ ಅರ್ಥಾತ್ ದುಃಖ ಪಡುವ, ದಶಾಂ ಅರ್ಥಾತ್ ಅವಸ್ಥೆಯನ್ನು, ಉಪಗತಾಹ ಅರ್ಥಾತ್ ಪಡೆದ, ಚ್ಯುತ್ಯ ಜೀವಿತಾಶಃ ಅರ್ಥಾತ್ ಬದುಕುವ ಆಸೆಯನ್ನು ಬಿಟ್ಟಿರುವ ಜನರು, ತ್ವತ್ಪಾದ ಅರ್ಥಾತ್ ನಿಮ್ಮ ಪಾದಗಳೆಂಬ, ಪಂಕಜರಜಃ ಅರ್ಥಾತ್ ತಾವರೆ ಹೂವಿನ ಧೂಳಿನಿಂದ, ದಿಗ್ಧ ಅರ್ಥಾತ್ ಲೇಪಿತವಾಗಿರುವ, ದೇಹ ಸಂತಃ ಅರ್ಥಾತ್ ಶರೀರವುಳ್ಳವರಾಗಿ, ಸಾಧ್ಯ ಅರ್ಥಾತ್ ತಕ್ಷಣದಲ್ಲಿ, ಮಕರಧ್ವಜತುಲ್ಯ ರೂಪಃ ಅರ್ಥಾತ್ ಮನ್ಮಥನಿಗೆ ಸಮಾನವಾದ ರೂಪವನ್ನು ಪಡೆದವರಾಗಿ, ಭವಂತಿ ಅರ್ಥಾತ್ ಆಗುತ್ತಾರೆ. ಈ ಶ್ಲೋಕದ ಭಾವಾರ್ಥ ಹೀಗಿವೆ.
ಜಲೋದರ ಮೊದಲಾದ ಭಯಂಕರ ವ್ಯಾಧಿಗಳಿಂದ ನರಳುತ್ತಾ ಬಹು ದುಃಖದ ಅವಸ್ಥೆಯನ್ನು ಹೊಂದಿ ಬೇಸರದಿಂದ ಬದುಕುವ ಆಸೆಯನ್ನೇ ಬಿಟ್ಟಿರುವ ಮನುಷ್ಯರು ನಿಮ್ಮ ಪಾದಗಳೆಂಬ ತಾವರೆ ಹೂವಿನ ಧೂಳಿಯನ್ನು ಲೇಪಿಸಿಕೊಂಡರೆ ಸಮಸ್ತ ರೋಗಗಳು ನಷ್ಟವಾಗಿ ಮನ್ಮಥನಂತಹ ಸುಂದರವಾದ ಶರೀರವನ್ನು ಪಡೆಯುತ್ತಾರೆ. ಸಮಸ್ತ ವ್ಯಾಧಿಗಳ ನಿವಾರಣೆಯಲ್ಲಿ ಭಗವಜ್ಜಿನೇಂದ್ರರ ಹೆಸರು ಧನ್ವಂತರಿಯಂತೆ ಇರುವುದು ಎಂದು ಭಾವವು.